ಆಫೀಸ್ ಅಂತೆ ಆಫೀಸು, ಆಫೀಸ್ ಅಂತ ಆಫೀಸು. ಬಂಡವಾಳಶಾಹಿ ಪರವ ಇರುವ ಅವಿವೇಕಿ ಪೊಲೀಸ್ ಅಧಿಕಾರಿಗೆ ಬಂಡವಾಳ ನಾವು ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಫೋನಿನಲ್ಲಿ ಮಹಿಳೆಗೆ ಧಮಕಿ ಹಾಕುತ್ತಿರುವ ಪೊಲೀಸ್ ಅಧಿಕಾರಿಗೆ, ಫೋನಿನಲ್ಲಿ ಮಹಿಳೆಗೆ ಧಮಕಿ ಹಾಕ್ತಿರುವ ಪೊಲೀಸ್ ವ್ಯವಸ್ಥೆಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಆಫೀಸ್ ಅಂತೆ ಆಫೀಸು, ಆಫೀಸ್ ಅಂತ ಆಫೀಸು. ನಾವು ರಾಮಪುರ ಸ್ಟೇಷನ್ ಅಂತಂದ್ರೆ ಇಡೀ ದೇಶದಲ್ಲೇ ರಾಜ್ಯದಲ್ಲೇ ಒಂದು ಪ್ರಖ್ಯಾತ ಪಡೆದಂಥ ಒಂದು ಪೊಲೀಸ್ ಸ್ಟೇಷನ್ ಸ್ಟೇಷನ್ ಇದು. ಇವತ್ತು ಇಲ್ಲೆಲ್ಲ ಬಂದಿರತಕ್ಕಂಥ ಎಲ್ಲ ಸಬ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಪೊಲೀಸ್ ಸಿಬ್ಬಂದಿಗಳಾಗಿರ್ಬೋದು, ಜನಸ್ನೇಹಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಆದರೆ ಇವತ್ತು ಇವತ್ತು ಇಲ್ಲೊಬ್ಬರು ಸಬ್ ಇನ್ಸ್ಪೆಕ್ಟರ್ ಆದಂಥ ಈಶ್ವರ ಅವ್ರನ್ನವರು ಬಂದಿದ್ದಾರೆ. ಏನು ಮೊನ್ನೆ ನಮ್ಮ ಮಹಿಳಾ ಪಚ್ಚಾದೊಡ್ಡಿ ಗ್ರಾಮದಂಥ ಮಹಿಳಾ ಅವ್ರ ಮೇಲೆ ವ್ಯಕ್ತಿ ಒಬ್ಬರು ಕಂಪ್ಲೇಂಟ್ ಕೊಟ್ಟಿದ್ರು. ಇವರು ಸಹ ಬಂದು ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ ಹಂಗೆ ಹಂಗೆ ಅಂತೇಳಿ ಇವ್ರ ಮೇಲೆ ಫೋನಲ್ಲೂ ಸಹ ಧಮಕಿ ಹಾಕಿದ್ದಾರೆ. ನಿನ್ನ ಬಂದು ಒದ್ದು ಎಳ್ಕೊ ಹೋಗ್ತೀನಿ ಅಂತ ಒಬ್ಬ ಮಹಿಳೆಯನ್ನು ಕಾಣದೆ ಅವ್ರ ಮೇಲೆ ಧಮಕಿ ಹಾಕಿದೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಹನೂರು ತಾಲೂಕು ಘಟಕದ ಅಮ್ಜದ್ ಖಾನ್ ಅವರು ಆ ಪರವಾಗಿ ಬಂದು ಕಂಪ್ಲೇಂಟ್ ಕೊಡಿಸ್ಬಿಟ್ಟು ಹೋಗಿದ್ರು ಸಹ ಅವ್ರ ಮೇಲೂ ಸಹ ಯಾರು ನಿನ್ನ ಕರ್ಕೊಬರಕ್ಕೆ ಅನ್ನೋ ಒಂದು ಆ, ದಬ್ಬಾಳಿಕೆಯ ಮಾತಿನಿಂದ ಅವರು ಬೆದರಿಕೆ ಧಮಕಿ ಹಾಕಿದ್ದಾರೆ. ಅದ್ರ ಪರವಾಗಿ ಇವತ್ತು ನಾವು ಏನಾಗಿದೆ ಅಂತ ಸ್ಟೇಷನ್ಲಿ ಕೇಳೋವಂತ ಬಂದ್ರೆ ಇವ್ರು ಸಬ್ ಇನ್ಸ್ಪೆಕ್ಟರ್ ಅವ್ರು ಹೆಂಗ್ ಹೇಳ್ತಾ ಇದ್ದಾರೆ, ಎಲ್ಲರನ್ನು ಒದ್ದು ಒಳಗಾಗ್ತೀವಿ ಅಂತ ಇವೊಬ್ಬ ಅವಿವೇಕಿ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ. ಈ ಅವಿವೇಕಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಇತಿಹಾಸ ಗೊತ್ತಿಲ್ಲ ಅಂತ ಕಾಣುತ್ತೆ. ಏನು ನಲವತ್ತೈದು ವರ್ಷದಿಂದ ಇಂಥ ಅವಿವೇಕಿ ಅಧಿಕಾರಿ ಸಬ್ ಇನ್ಸ್ಪೆಕ್ಟರ್ಗಳ ನಾವು ನೋಡಿದೀವಿ. ಇವ್ರನ್ನ ಯಾವ ರೀತಿ ಇಲ್ಲಿಂದ ಕಳಿಸ್ಬೇಕು ಅನ್ನೋದು ನಮಗೆ ಗೊತ್ತಿದೆ. ಈ ಹೋರಾಟನ ಯಾವುದೇ ಕಾರಣಕ್ಕೂ ಎಸ್ ಪಿ ಅವರು ಬರೋ ತನಕ ಕೈ ಬಿಡುವಂತ ಸ ಚಳವಳಿ ಕೈ ಬಿಡೋದಿಲ್ಲ ಅನ್ನೋ ಮಾತನ್ನ ತಮ್ಮ ಮಾಧ್ಯಮದ ಮೂಲಕ ಎಚ್ಚರಿಕೆ ಇಟ್ಟಿದ್ದೀರಿ. ಯಾಕಂದ್ರೆ ತಮ್ಮ ಮಾಧ್ಯಮದ ಮೂಲಕನೇ ಈ ರೈತರುಗಳಿಗೆ ಧಮಕಿ ಹಾಕಿದ್ದಾರೆ ಅಂತಂದ್ರೆ ಈ ಪೊಲೀಸ್ ಸ್ಟೇಷನ್ ಒಳಗೆ ಬಂದಂತ ಸಾರ್ವಜನಿಕರಿಗೆ ಇವರು ಯಾವ ರೀತಿ ನ್ಯಾಯ ಒದಗಿಸ್ತಾರೆ ಅನ್ನೋದನ್ನ ತಮ್ಮ ಮಾಧ್ಯಮದವರೇ ಗಮನಿಸಬೇಕು ಇದನ್ನ.
ನಿಮ್ಮ ಹೆಸರು?
ನನ್ನ ಹೆಸರು ಗೌಡೇಗೌಡ ಅಂತ, ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.